Device doesn't matter. Mic correct ಆಗಿದೆ ಅಲ್ವಾ? ಇದೇ ವಿಡಿಯೋ ಇನ್ನೊಂದು ಚಾನಲ್ ಹಾಕಿದ್ದೇನೆ, ಅದನ್ನು ಕೂಡ ನೋಡ್ಬೋದು. ಬಟ್ ಇದು ಕನ್ನಡ ವೀಡಿಯೋಸ್. ಈ ವಿಡಿಯೋದಲ್ಲಿ ಡಿವೈಸ್ ಯಾಕೆ ಮ್ಯಾಟ್ರ್ ಆಗಲ್ಲ ಅಂತ ಹೇಳ್ತೇನೆ. ಮೊದಲನೇದು, ನಾನು ಕೂಡ ಅಷ್ಟೇ ಯಾವತ್ತೂ ಯಾವತ್ತೂ ಯೋಚನೆ ಮಾಡಿದ್ದೆ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕಂತ, ಬಟ್ ಮಾಡಿರಲಿಲ್ಲ, ಕ್ಯಾಮರಾ ಇಲ್ಲ ಅಂತ. ಓಕೆ, ಸೊ ಅದಕ್ಕೆ ಈ ಕ್ಯಾಮರಾ ಕೂಡ ಪರ್ಚೇಸ್ ಮಾಡಿದೆ, Canon two hundred mark two. So ನೀವೇನಾದರೂ ಪರ್ಚೇಸ್ ಮಾಡಬೇಕಂತಿದ್ರೆ ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕ್ಯಾನನಲ್ಲಿ ಬೇಕಿದ್ದರೆ Canon M fifty mark two ತಗೊಳ್ಳಿ ವೀಡಿಯೋಸ್ಗೆ. ಇದು ಕೂಡ ಒಳ್ಳೆದಿದೆ, ಡಿ ಎಸ್ ಎಲ್ ಆರ್ ಪರವಾಗಿಲ್ಲ. So Canon two hundred mark two, Canon M fifty mark two ಅಥವಾ ಕ್ಯಾನನ್ ಆರ್ ಫಿಫ್ಟಿ ಅಂತ ಬಂದಿದೆ ಒಂದು ಹೊಸತು, ಅದು ಕೂಡ ತಗೊಳ್ಬೋದು, ಫೋರ್ ಕೆ ರೆಕಾರ್ಡಿಂಗ್. ಸೋನಿಯಲ್ಲಿ Sony Z V E ten L best. ಇದಕ್ಕೆ ಕಂಪೇರ್ ಮಾಡಿದ್ರೆ ಕೂಡ ಸೋನಿ ಚೆನ್ನಾಗಿದೆ. Sony Z V E ten L ನಿಮಗೆ ಎಂಟ್ರಿ ಲೆವೆಲ್ ಬೇಕಂತಿದ್ರೆ ವ್ಲಾಗರ್ಸ್ ಆಗಿದ್ದರೆ ಝಿ ವಿ ಒನ್ ಎಫ್ ಅಂತದೆ ಫೋರ್ಟಿ ಸಿಕ್ಸ್ ತೌಸಂಡ್ಗೆ. ಮತ್ತು ನಿಮಗೆ ಡಿ ಎಸ್ ಎಲ್ ಆರ್ ಆದರೂ ಕೂಡ ನಿಮಗೆ ಆಗ್ಬೋದು ಅಂತಿದ್ದರೆ ಪ್ಯಾನಸಾನಿಕ್ ಅವರದ್ದು ಲೂಮಿಕ್ಸ್ ಜಿ ಎಚ್ ಫೈ ಅಥವಾ ಫೋರ್ ಯಾವುದೋ ಒಂದು ಸಿಗುತ್ತೆ ನಲವತ್ತೈದು ಸಾವಿರಕ್ಕೆ ಡಿ ಎಸ್ ಎಲ್ ಆರ್. ನಿಮ್ಮ ಎಲ್ಲ ಯಾರು ಈಗ ಈ ವೆಡ್ಡಿಂಗ್ ಫೋಟೋಗ್ರಾಫರ್ಸ್ ಎಲ್ಲ ಅದನ್ನು ಯೂಸ್ ಮಾಡ್ತಾಯಿದ್ರು, ಇದು ಬೆಸ್ಟ್, ಪರವಾಗಿಲ್ಲ. ಆಟೋ ಬಾಕ್ಸ್ ಪರವಾಗಿಲ್ಲ, ಕಾಂಟ್ರಾಸ್ಟ್ ಬೇಸ್ಡ್ ಬಟ್ ಪರವಾಗಿಲ್ಲ, ಚೆನ್ನಾಗಿದೆ. ಮತ್ತು ಈ ಮೈಕ್ ಕೂಡ ತಗೊಂಡೆ, ಹಾಲಿಲ್ಯಾಂಡ್ ಲಾರ್ಕ್ ಎಮ್ ಒನ್, ಅದು ರೀಸೆಂಟಾಗಿ ತಗೊಂಡಿದ್ದು. ಮೊದಲು ಬೋಯದ್ದೊಂದಿತ್ತು ಶಾರ್ಟ್ ಗನ್ ಮೈಕ್ರೋಫೋನ್, ನಾನು ಯೂಸೇ ಮಾಡಿರಲಿಲ್ಲ, ಬಸ್ ಪರ್ಚೇಸೇ ಮಾಡೋದು. ಮತ್ತು ಈ ಟ್ರೈಪಾಡ್ ಕೂಡ ಅಷ್ಟೇ, ಡಿಜಿಟೆಕ್ ಅವರದ್ದು ಫೈವ್ ತೌಸಂಡ್ ರುಪೀಸ್. ನಿಜವಾಗಿದ್ರೆ ಅವಶ್ಯಕತೆ ಇಲ್ಲ, ಇದು ತುಂಬ ಭಾರ ಇದೆ ಆ್ಯಕ್ಚುಲಿ, ಇದನ್ನು ತಗೊಂಡು ಹೋಗಲಿಕ್ಕೆ ಕಷ್ಟ. ಇನ್ನೊಂದು ಇನ್ನೊಂದು ಬರುತ್ತೆ ಡಿಜಿಟೆಕ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಲೈಟ್ ವೆಯ್ಟ್ ಟ್ರೈಪಾಡು, ಅದೇ ಒಳ್ಳೆಯದು. ಬಟ್ ಕ್ಯಾಮರಾ ನೀವು ಇಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ, ಏನೋ ಕ್ಯಾಮರಾ ಬಿದ್ದೋದ್ರೆ ಹೋಯ್ತಲ್ವ. ಸೊ ಅದಕ್ಕೆ ಒಂದು ಒಳ್ಳೆ ತಗೊಂಡ್ರೆ ಒಳ್ಳೆಯದು. ನೀವು ಜಸ್ಟ್ ಶಾರ್ಟ್ ಮಾಡೋದಂದರೆ ಅಷ್ಟೇ ಇನ್ವೆಸ್ಟ್ ಮಾಡಬೇಡಿ. ಮತ್ತು ಗೋಪುರ ತಗೊಂಡೆ, ಆಸಮ್ ಪಾಕೆಟ್, ಆನಂತರ Mac mini M two, perfect, best for editing. ನಿಮ್ಮ ಹತ್ರ ಐಫೋನ್ ಇದೆ ಅಂದರೆ ಐಫೋನ್ ಫಿಫ್ಟೀನ್ ಮತ್ತು ಐಫೋನ್ ಫಿಫ್ಟೀನ್ ಕೂಡ ತಗೊಂಡೆ ರೀಸೆಂಟಾಗಿ. ಮೊದಲು ಐಫೋನ್ ಎಕ್ಸ್ ಆರ್ ಇತ್ತು, ಅದೊಂದು ಲ್ಯಾಪ್ಟಾಪ್ ಕೂಡ ತೊಗೊಂಡಿದ್ದೆ, Windows M S I G F sixty three. So basically ನನ್ನ ಸೇವಿಂಗ್ಸ್ ಅಕೌಂಟ್ ಎಲ್ಲ ಖಾಲಿ ಇದೆ ಈಗ, ಖಾಲಿ ಖಾಲಿ ಆಗೋಗಿದೆ, ಏನಿಲ್ಲ. ಸೊ ಲೆಸನ್ ಏನಂದರೆ, ಮೊದಲಿಗೆ ಎಷ್ಟೊಂದು ಹಣ ಇನ್ವೆಸ್ಟ್ ಮಾಡಬೇಡಿ, ಯಾವುದೇ ಆಗಿರಲಿ. ಓಕೆ, ಸ್ಲೋಲಿ ಅಪ್ಗ್ರೇಡ್ ಮಾಡ್ತಾ ಹೋಗಿ. ನಿಮ್ಮ ಹತ್ರ ಯಾವ ಡಿವೈಸ್ ಇದೆ, ನಿಮ್ಮ ಹತ್ರ ಮೊಬೈಲ್ ಇರ್ಬೋದು, ಒಂದು ten thousand rupees Android phone, ಅದರಲ್ಲಿ ಕೂಡ ten eighty P video recording ಆಗ್ತದೆ. ಈ ಮಿತ್ತಿದೆ ಬತ್ತಿನ ಬೈ, ಮಿತ್ತೆ ಬತ್ತಿನ ಬೈ, ಏ ಕಲ್ವಾ ಮಿತ್ತೆ ಬತ್ತಿನ ಬೈ ದೆಬ್ಬ. ಓಕೆ, ಸೊ ನಿಮ್ಮ ಹತ್ರ ಯಾವ ಡಿವೈಸ್ ಇದೆ, ಕ್ಯಾಮರಾ ಆ್ಯಂಡ್ರಾಯ್ಡ್ ಯೂಸ್ ಮಾಡ್ಬೋದು, ಮೊಬೈಲ್ ಒಂದು ಹತ್ತು ಸಾವಿರ ಮೊಬೈಲ್ ಇರ್ಬೋದು, ಫಿಫ್ಟೀನ್ ತೌಸಂಡ್ ರುಪೀಸ್, ಅದರಲ್ಲಿ ten eighty P video record ಆಗ್ತದೆ, ಚೆಂದ ಉಂಟು, ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿ ಬರ್ತದೆ. ಬಟ್ ಮೈಕ್ ಮೇಲೆ ಇನ್ವೆಸ್ಟ್ ಮಾಡಿ, ಇನ್ನೊಂದು ಲೈಟಿಂಗ್ ಮೇಲೆ, ಡಿಜಿಟೆಕ್ ರಿಂಗ್ ಲೈಟೆಲ್ಲ ಸಿಗುತ್ತೆ, ಅದೆರಡರ ಮೇಲೆ ಇನ್ವೆಸ್ಟ್ ಮಾಡಿ. ಈ ಥರ ಬೇರೆ ಎರಡು ಮೂರು ಲ್ಯಾಪ್ಟಾಪ್ ಎಲ್ಲ ಅವಶ್ಯಕತೆ ಇಲ್ಲ. ಲ್ಯಾಪ್ಟಾಪ್ ಇದ್ದರೆ ಒಳ್ಳೆಯದು. ನೀವು ಜಸ್ಟ್ ಶಾರ್ಟ್ ಫಾರ್ಮ್ ವೀಡಿಯೋಸ್ ಮಾಡ್ತೀರ ಅಥವಾ ಈವನ್ ವ್ಲಾಗಿಂಗ್ ಕೂಡ ಮಾಡ್ತೀರ ಅಂದರೆ ಐಪ್ಯಾಡ್ ಒಳ್ಳೆದಿದೆ, iPad first generation, basic generation ಲ್ಯಾಪ್ಟಾಪ್ಗಿಂತ. Even ನಾನು ಶಾರ್ಟ್ ಫಾರ್ಮ್ ವೀಡಿಯೋಸ್ ಹೇಳಿದ್ದೇನೆ ಜಸ್ಟ್ ಸಿಂಪಲ್ ವ್ಲಾಗ್ಸ್ಗೆ.
So ಅದೇ, ಈಗ ಕೆಲವರು ಇರ್ತಾರೆ, ನೀವು ನೋಡಿರ್ಬೋದು, ಈ ನಾಲ್ಪುನ್ ಬೈ. ಈಗ ಕೆಲವರು ಏನು ಗೊತ್ತಾ, ಅವರ ಅವ್ರ ಹತ್ರ ಯಾವ ಮೊಬೈಲ್ ಇದೆ ಅದರಲ್ಲೇ ವೀಡಿಯೋ ಸ್ಟಾರ್ಟ್ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿ ಆಯ್ತು. ನನಗೆ ಅಂಥವ್ರ ಕಂಡ್ರೆ ಒಂಥರ ಜಲಸಿ ಆಗ್ತದೆ, ಹೊಟ್ಟೆಗಿಚ್ಚು. ಅಟ್ಲೀಸ್ಟ್ ನಾನು ಕೂಡ ಹಾಗೆ ಮಾಡಬೇಕಿತ್ತಂತ. ಬಟ್ ಏನು ಮಾಡೋದು, ಇವನ್ ಸಬ್ಸ್ಕ್ರೈಬರ್ಸ್ ಕೂಡ ಆಗ್ತಾರೆ, ಯಾಕಂದರೆ ಅವರ ವೀಡಿಯೋದಲ್ಲಿ ಕಂಟೆಂಟ್ ಇದೆ, ಪ್ರತಿಯೊಂದು ವೀಡಿಯೋಸಲ್ಲಿ ವ್ಯಾಲ್ಯೂ ಪ್ರೊವೈಡ್ ಮಾಡ್ತಾರೆ, ಏನೋ ಒಂದು ಕಂಟೆಂಟ್ ಇದೆ, ಬೇಸಿಕಲಿ ಸ್ಟೋರಿ ಸ್ಟೋರಿ ಟೆಲ್ಲಿಂಗ್. ಸುಮ್ಮನೆ ನೀವು ಈ ಥರ ಫೋರ್ ಕೆ ಸಿಕ್ಸ್ ಕೆ ಅಂತ ಇನ್ವೆಸ್ಟ್ ಮಾಡಿ ಏನು ಪ್ರಯೋಜನ ಇಲ್ಲ. ಅದು ಯಾವುದೇ ಆಗಿರ್ಬೋದು, ಇವನ್ ಮ್ಯಾಕ್ಬುಕ್ ಪ್ರೋ ತಗೊಂಡ್ರು ವೇಸ್ಟೇ. ವೀಡಿಯೋದಲ್ಲಿ ಸ್ಟೋರಿಯೇ ಇಲ್ಲ, ಕಂಟೆಂಟ್ ಇಲ್ಲ ಅಂದರೆ ಯಾರು ನೋಡೋದಿಲ್ಲ. ಮತ್ತು audio audio important. So video one forty four P ಆದರೂ ನೋಡ್ತಾರೆ, ಬಟ್ ಆಡಿಯೋ ಚೆನ್ನಾಗಿಲ್ಲ ಅಂದರೆ ಯಾರು ನೋಡೋದಿಲ್ಲ. ಒಂದು ಒಳ್ಳೆ ಮೈಕ್ ಮೇಲೆ ಇನ್ವೆಸ್ಟ್ ಕೂಡ ಮಾಡಿ. ಸೊ ಇದು ನನ್ನ ಮಿಸ್ಟೇಕ್, ನಾನು ಮಾಡಿದ ತಪ್ಪು. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಇದು ತಪ್ಪು ಅಂತ ಹೇಳೋದಿಲ್ಲ ನಾನು, ಯಾಕಂದರೆ ಜಿಯೋ ಬರೋದಕ್ಕೆ ಮೊದಲು ಓಕೆ ನಡೀತಾ ಇತ್ತು, ಏನೋ ಒಂದು ಎಲ್ಲರೂ ನೋಡ್ತಾ, ನಾನು ತುಂಬ ವರ್ಷ ನೋಡ್ತಾ ಇದ್ದೇನೆ ಯೂಟ್ಯೂಬು ಎರಡು ಸಾವಿರದ ಎಂಟರಿಂದ. ಬಟ್ ಜಿಯೋ ಬಂದ ಮೇಲೆ ಎಲ್ರಿಗೂ ಒಂಥರ ಈ ಎಚ್ ಡಿ ಕಂಟೆಂಟ್ ನೋಡಿ ಅಭ್ಯಾಸ ಆಗಿಬಿಟ್ಟಿದೆ. ಸೊ ನೀವೇನಾದರೂ ಲೋ ಕ್ವಾಲಿಟಿ ವೀಡಿಯೋ ಹಾಕಿದ್ರೆ ನೋಡೋದಿಲ್ಲ ಇವಾಗ. ಅದೇ ಕಂಟೆಂಟ್ ಇದ್ದರೆ ನೋಡ್ತಾರೆ, ಇಲ್ಲ ನೋಡೋದಿಲ್ಲ. ಸೊ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಸ್ಟ್ಯಾಂಡ್ ಔಟ್ ಆಗಬೇಕಂತಿದ್ರೆ ಹೌದು, ಒಳ್ಳೆ ಇನ್ವೆಸ್ಟ್ಮೆಂಟ್ ಬೇಕು, ಒಳ್ಳೆ ಡಿವೈಸ್ ಬೇಕೇ ಬೇಕು, ಇಲ್ಲಾಂದರೆ ಆಗೋದಿಲ್ಲ. ಹಾಗಂತೇಳಿ ಅದೇ ಇಂಪಾರ್ಟೆಂಟ್ ಅಲ್ಲ. ಅದರ ಕ್ಯಾಮರಾ ಇದೆ, ಲ್ಯಾಪ್ಟಾಪ್ ಎಲ್ಲ ಇದೆ, ಬಟ್ ಸ್ಟೋರಿ ಇಲ್ಲ ಅಂದರೆ, ಕಂಟೆಂಟ್ ಇಲ್ಲ, ವೀಡಿಯೋ ಐಡಿಯಾಸ್ ಇಲ್ಲ ಅಂದರೆ ವೇಸ್ಟ್ ಅಲ್ವಾ. ಸೊ ಅದೇ, ಸೊ ಅದು ಆ್ಯಕ್ಚುಲಿ ಏನಿಲ್ಲ, ಸೈಡಲ್ಲಿ ಒಂದು ಬೆಕ್ಕು ಬಂದು ಕೂತಿದೆ, ಚೆಬ್ಬ ತಿತ್ತಪೂರು ಹೊಡ್ಚಿ. ಒಮ್ಮೆಗೆ ಇದ್ದದನ್ನೆಲ್ಲ, ಇದ್ದ ಅಮೌಂಟನ್ನೆಲ್ಲ ಇನ್ವೆಸ್ಟ್ ಮಾಡಬೇಡಿ, ಸ್ಲೋಲಿ ಅಪ್ಗ್ರೇಡ್ ಮಾಡ್ತಾ ಹೋಗಿ. ಮೊದಲು ನಿಮ್ಮ ಹತ್ರ ಯಾವ ಡಿವೈಸ್ ಇದೆ ಅದನ್ನು ಯೂಸ್ ಮಾಡಿ, ರೆಕಾರ್ಡ್ ಮಾಡಿ, ಅಪ್ಲೋಡ್ ಮಾಡಿ, ಮತ್ತೆ ಏನಾಗುತ್ತೆ ನೋಡ್ಬೋದು, ಆಮೇಲೆ ಅಪ್ಗ್ರೇಡ್ ಮಾಡ್ತಾ ಹೋಗ್ಬೋದು. ಇಲ್ಲ there is no point ಇಲ್ಲ. ಅದೇ ಮತ್ತು ಇನ್ನೊಂದು, ಶೂರ್ ಇದ್ದೀರಾ ಮಾಡ್ತೀನಿ ಅಂತ, ಹಾಗಾದರೆ ಮಾತ್ರ ಏನಲ್ವ ನೀ, ಹಾಗಾದರೆ ಮಾತ್ರ ಇನ್ವೆಸ್ಟ್ ಮಾಡಿ. ಇಲ್ಲ ಬೇರೆಯವ್ರು ಮಾಡ್ತಿದ್ದಾರಂತ ನೀವು ಮಾಡಲಿಕ್ಕೆ ಹೋಗಬೇಡಿ. ಕೆಲವರು ಇರ್ತಾರೆ ಸುಮ್ಮನೆ, ಅಂದರೆ ಇನ್ಸ್ಟಾಗ್ರಾಮಲ್ಲಿ ನೋಡಿದ ಮೇಲೆ ಅನಿಸುತ್ತೆ ನಾವು ಮಾಡಬೇಕಂತ ಅನಿಸುತ್ತೆ. ವೀಡಿಯೋಸು, ರೀಲ್ಸ್ ಇಂಚಿನ ಮೈ ಓಲ ನಾಯಿಲ್ ತೋಜು ನಿಕ್ಕೆ ಓಲ ನಾಯಿಲ್ ಎತ್ತು ಬರ್ಜಿ ನಾನು ಪತ್ತು ಏರಿ ಗೊತ್ತಣ್ಣ. ಸೊ ಅದೇ ಇನ್ನೊಂದು ಸಲ ನಿಮ್ಮ ಹತ್ರ ಯಾವ ಡಿವೈಸ್ ಇದೆ ಅದನ್ನೇ ಯೂಸ್ ಮಾಡಿ, ವೀಡಿಯೋಸ್ ರೆಕಾರ್ಡ್ ಮಾಡಿ, ಅಪ್ಲೋಡ್ ಮಾಡಿ. ಒಂದು ಮಿನಿಮಮ್ ಫಿಫ್ಟಿ ವೀಡಿಯೋಸ್ ಆದರೂ ಅಪ್ಲೋಡ್ ಮಾಡಿ. ಆ ನಂತರನೇ ಇಲ್ಲ ಅದು ನಿಮ್ಗೆ ಗೊತ್ತಾಗ್ತದೆ. ಕೆಲವರಿಗೆ ಹತ್ತು ವೀಡಿಯೋದಲ್ಲೇ ಸಕ್ಸಸ್ ಸಿಗ್ಬೋದು, ಕೆಲವರಿಗೆ ಮೂರು ವೀಡಿಯೋಸ್ ಕೂಡ ಆಗ್ಬೋದು. ಅದನ್ನೇ ಹೇಳಲಿಕ್ಕಿತ್ತು. Device doesn't matter, story story important. Next ವೀಡಿಯೋದಲ್ಲಿ ಸಿಗುವ, ಬಾಯ್.